ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮತಾಂ ಕಾಮಧೇನುವೇ. ಗುರು ರಾಘವೇಂದ್ರ ನಿನಗೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಸುಮಿತ್ರಾ, ಸುಮಿತ್ರಾ,
ಯಾಕ್ರಿ ಯಾಕ ಒದರಾತರಿ?
ಏನ್ ಮಾಡತ್ತಿ ಒಳಗ?
ಒಣಗ್ ಜ್ಞಾನ ಇಲ್ರಿ, ಆ ಖಾರ ಕೊಟ್ಟಾತೇನ್ರಿ.
ಖಾರ ಕೊಟ್ಟತಿ? ಬರೀ ಖಾರನ ಕೊಟ್ಟ ಮತ್ತೇನು ಮಾಡಕ್ ಹೋಗ್ಬೇಡ ಒಟ್ಟ. ಹಸು ಆಗ್ಯಾವ, ಜರ ಊಟ ತೊಗೊಂಬ ದೌಡ.
ಇಲ್ಲೇ ಬಂದ್ ಮಾಡ್ತಾರ ಅಲ್ಲೇ ಮಾಡ್ತಾರ್ರಿ?
ಏನದ?
ಊಟ ರೀ, ಊಟ.
ಊಟ? ಊಟ ಎಲ್ಲಿ ಮಾಡ್ರು ನಡಿತೈತಳ. ಹಂಗ ಮಾತಾಡ್ರ ಡಬಲ್ ಮೀನಿಂಗ್ ಆಕತಿ. ಇಲ್ಲೇ ಮಾಡ್ತಾನ ತೊಗೊಂಬ.
No, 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 no.
ಹಾ, ಏನಿದ ಇಟ್ಟು ಖಾರ ರೊಟ್ಟಿ? ಮೊದಲ ಖಾರ ತಿಂದು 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 ಹೊಟ್ಟೆ ಬಗ್ಗ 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 ಉರಿಯಾತತಿ. ಒಂಬತ್ತು ತೂತರ ಉರಿಯಾತಾವ. ಯಾನ್ ಹೇಳುದ ಈಗ ಸಾಕ್ ಸಾಕಾಗೈತಿ.
ಯಾಕ್ರಿ ಯಾಕ ಒಟ್ಟಾಡ್ಸತಾರ್ರಿ?
ಯಾನಿಲ್ಲ, ಕಾರ್ನ್ಯಾಗ ಜರ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕ್ತೇನಂತ ಅಂದಿನಿ.
ಉಪ್ಪು ಹಾಕಲಾರ್ದ ಖಾರ ಕುಟ್ಟಿರ್ತಾರನ್ರಿ?
ಆದ್ರೂ ಬರೇ ಖಾರ ರೊಟ್ಟಿ ತಿಂದ ಬಗ್ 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 ಉರಿಯಾಕತ್ತೇವ್ ಎಲ್ಲ.
ನಿಮ್ಮದು ಉರಿದ್ರ ನನಗೇನ ಹೇಳ್ತಾರ? ನಿಮ್ದು ಅಟ್ಟ ಉರಿತೈತಿ, ನಮ್ದು ಉರಿತೈತ್ರಿಲ್ಲೇ.
ಏನ್ ಜರ ಹಾಲ ಹೈನ ಆಗಿತ್ತಂದ್ರ ಇದ್ರ ಹೊಟ್ಟೆ ತಂಪ ಇರ್ತಿತ್ತು. ಬರೇ ಖಾರ ತಿಂದ್ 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 ಸಾಕಾಗಿತ್ತು ಒಟ್ಟ.
ಎಲ್ಲಿ ತರದ್ರಿ ಹಾಲ ಹೈನಾರ? ಹತ್ತು ವರ್ಷ ಆತ ಇದ ಕಿಸಿ ಹಾಕತ್ತಿದಾರಿ.
ಏ, ಎಷ್ಟ್ ಮಾತಾಡ್ತಿ? ಇದ್ರ ಒಳಗಿಟ್ಟ ಬಾ, ಹೇಳ್ತಾನೆ.
ಏನ ಏನ್ ಅನ್ನತ್ತಿದಿ? ಬಾಳ್ ಮಾತಾಡತ್ತಿದಿಲ್ಲ.
ಹತ್ತು ವರ್ಷ ಆತ ಹೇಳಾಕತ್ತಿದಾರಿ, ಎಮ್ಮಿ ತರ್ತನ ಎಮ್ಮಿ ತರ್ತನ ಅಂತ. ನೀವೇನ್ ಕಡದ ಕಂಟ ಹಾಕಲಿಲ್ಲ, ಒಂದ್ ಎಮ್ಮಿ ತಂದ್ ಕಟ್ಲಿಲ್ಲ.
ಯಾಕ ಬಾಳ್ ಮಾತಾಡತ್ತಿದಿ? ಯಾಕ ಮೈ ಜಡ ಆಗೈತೇನ? ಸಡ್ಲ್ ಮಾಡತ್ತೇನ ಮೈಯ?
ಯಾನ್ ಸೈಲ್ ಮಾಡ್ತಾರಿ?
ಮತ್ತ ಎಮ್ಮಿ ತರಂಗ ತರಲ್ದಂಗ ಕಾಯ್ನೆ ನಿನಗಣ?
ನೀವೇನ್ ಎಮ್ಮಿ ತರ್ತಾರಿ?
ಏ ನೋಡ, ನಾನು ಕೈಲಿ ಆಗಲ್ದ ಅನ್ಬ್ಯಾಡ ನೀ. ಈ ಸರಿ ನಕ್ಕಿ ಎಮ್ಮಿ ತರ್ತನ. ಮಳೆಗಾಲ ಪಡದ ಗೊಂಜಾಳದ ಎಪ್ಪತ್ ಸಾವಿರ ರೂಪಾಯಿ ತೆಗೆದಿಟ್ಟಿನಿ ಎಮ್ಮಿ ಸಲುವಾಗಿ. ಏನ್ ಬೇಕಾದಾಗಿಲ್ಲ ಅದು. ಈ ಸರಿ ಎಮ್ಮಿ ತರೋದು ಗಚ್ಚ ಅಂದ್ರ ಗಚ್ಚ. ನಿಮ್ಮವ್ವನ ಮ್ಯಾಗ ಆಣೆ ಮಾಡಿ ಹೇಳ್ತನು, ಈ ಸಲ ನಾನು ನಕ್ಕಿ ಎಮ್ಮಿ ತರ್ತನ. ನೀ ಒಟ್ಟ ಕಾಳಜಿ ಮಾಡಬೇಡ.
ಎಮ್ಮಿರ ತರುದು ಮಾಡ್ರಿ.
ಎಮ್ಮಿ ತರುದ ಆತ, ಅದನ್ನ ಜೋಪಾನ ಮಾಡೋದು ಬಹಳ ಕಠಿಣ ಐತಿ. ಬ್ಯಾಸಿಗೆ ಎಳೆದಾಗ ಮೇವು ಸಿಗಂಗಿಲ್ಲ. ಬ್ಯಾಳೆ ಎಳೆಕ ಅದಕ್ಕ ಮೇವು ಹಾಕಬೇಕು, ನೀರ್ ಕುಡಿಸ್ಬೇಕು, ಮೇಯ್ ತೊಳಿಬೇಕು, ಮ್ಯಾಗಿನ ಮ್ಯಾಗ ಅದಕ್ಕ ಉಣ್ಣಿ ಪೌಡರ್ ಹಚ್ಬೇಕು, ಮತ್ತ ಎಮ್ಮಿ ಏದ ಮ್ಯಾಗ ಹಸನ ಹಂಗೆ ಹಾಲು ಹಿಂಡಬೇಕು. ಅದನ್ನೆಲ್ಲ ನೀರ್ತೈತೆ ನಿನಗ?
ಅದೆಲ್ಲಾ ಕಾಳಜಿ ನೀವ್ ಬಿಡ್ರಿ, ಅದೆಲ್ಲಾ ಮಾಡುದ ನನ್ ಕಡೆ ಐತ್ರಿ. ಎಮ್ಮಿರ ತಂದ ನೋಡ್ರಿ.
ನೋಡ, ನಕ್ಕಿ ತರ್ತೇನ, ಬರು ಬೇಸ್ತಾರ ಟೇಷನ್ ಸಾಂತಿಗೆ ಹೊಕ್ಕನ. ಎಗ್ದಮ್ ತಯಾರಾದ್ದು ಫಸ್ಟ್ ಕ್ಲಾಸ್ ಹಾಲ್ ಹಿಂಡು ಗೌಳೆ ಎಮ್ಗಳು ಬಂದಿರ್ತಾವ. ಐವತ್ತಲ್ಲ ಅರವತ್ ಸಾವಿರ ರೂಪಾಯಿ ಬೀಳಿ ಎಮ್ಮಿ ತಗೊಂಡ್ ಬರತನ. ಎಮ್ಮಿ ತಂದ ಮ್ಯಾಗ ಜೋಪಾನ ಮಾಡೋದು ನಿನ್ನ ಜವಾಬ್ದಾರಿ.
ಅದ್ರದ್ದು ಎಲ್ಲಾ ನಾ ಮಾಡ್ತೇನ್ರಿ, ನೀವ್ ಏನೂ ಮಾಡಬ್ಯಾಡ್ರಿ. ನೀವ್ ಹಳದ ಕಡೆ ಹೋಗಿ ಒಂದಿಟ್ ತರ್ಗ್ಯಾಡ್ಸ್ಕೊಂಡ್ ಬರುದಟ್ಟರಿ.
ಏ ಮನುಷ್ಯ ಅದೇನೆ ಏನದೆ, ಮತ್ತ ಹೋಗಿ ಹೋಗಿ ಹಾಲ ಕಡೆ ಸರ್ಗಾಡ್ಸ್ಕೊಂಡ್ ಬಂದು ಎಮ್ಮಿ ಹಾಲ ನನಗ್ ಹಾಕ್ಬೇಕಂತ ಮಾಡಿದೇನ? ಅದು ಒಟ್ಟ ಹೇಳಂಗಿಲ್ಲ. ಎಮ್ಮಿ ಸರ್ಗಾಡ್ಸಕ್ ಒಯ್ಯಂಗಿಲ್ಲ ಅಂದ್ರೆ ಒಯ್ಯಂಗಿಲ್ಲ. ಚಿಂತೆ ಮಾಡಕ್ ಹೋಗ್ಬೇಡ ನೀ. ರಾಯಬಾಗ್ ಹೆಂಗಾದ್ರು ಸ್ಟೇಷನ್ ಹೋಗಿರ್ತಾನೆ ಎಮ್ಮಿ ತರಕ. ಅಲ್ಲಿಂದ ರಾಯಬಾಗ್ ಏನ ದೂರ ಅಲ್ಲ, ಐದ್ ಕಿಲೋಮೀಟರ್ ಐತಿ. ರಾಯಬಾಗ್ ಹೋಗಿ ಮತ್ತೊಂದು ಟಮ್ ಟಮ್ ತಗೊಂಡ ಅದ್ರಾಗ ಎಂಟು ಚೀಲ ಹಿಂಡಿ, ಎಂಟು ಹತ್ತಿ ಎಂಟು ಚೀಲ ಹತ್ತಿ ಕಾಳು ಹಿಂಡಿ, ಎಂಟು ಚೀಲ ಶೇಂಗಾ ಹಿಂಡಿ, ಎಂಟು ಚೀಲ ಸುಗ್ರಸ್, ನಾಲ್ಕೈದು ನಮೂನಿ ಒಟ್ಟ ಅದಕ್ಕೆ ದಿನಾಕ ದಿನಸ ತಿನ್ನಾಕ ಬುಸಾ ತಗೊಂಡ್ಬರ್ತಾನ. ನೀ ಮಾತ್ರ ಚಿಂತೆ ಮಾಡಕ್ ಹೋಗ್ಬೇಡ. ಸರ್ಗ್ಯಾಡ್ಸಕ್ ಒಯ್ಯಂಗಿಲ್ಲ ನಮ್ಮ ಎಮ್ಮಿ. ಒಂದ್ ಎಕರೆ ಗೊಂಜಾಳ ಮೇವ ಬೆಳೆಸ್ತಾನ ಎಮ್ಮಿ ಸಲುವಾಗಿ. ಮತ್ತೇನ ಬೇಕಾಗಿತ್ತು ನಿನಗ?
ಒಂದೇ ಎಕರೆ ಯಾಕ್ರಿ, ಎರಡ್ ಎಕರೆ ಸಜ್ಜಿ ಮೇವ್ರಿ, ಎರಡ್ ಎಕರೆ ಗಿಡಗ್ಯಾಪ್ರಿ, ಒಂದ್ ಎಕರೆ ಹುಲ್ ಮೇವ್ರಿ.
ಹಾ, ಒಂದೇ ಎಮ್ಮಿಗೆ ನಾಲ್ಕು ಎಕರೆ ಮೇವು ಭಾಳ ಆಗೋದಿಲ್ಲ?
ಬಿಡ್ರಿ, ನಾಕ್ ನಾಕ್ ಎಕರೆ ಗಟ್ಲೆ ಮಂದಿಗೆ ತಿನ್ನಾಕ ಬಿಟ್ಟಿರಿ. ನಮ್ ಎಮ್ಮಿ ತಿಂದ್ರ ಏನಾಗೋದೈತ್ರಿ?
ಆಗ್ಲಿಲ್ಲ. ನೀ ಹೇಳ್ತಿ ಅಂದ ಮ್ಯಾಗ ನೀ ಎಟ್ ಹೇಳ್ತಿ ಅಟ್ಟಲ್ಲ ಹಾಕ್ತಾನ. ಖರೆ ಎಮ್ಮಿ ಚಲೋ ಮೇಯಿಸ್ಬೇಕಾ?
ಅದ್ ನನ್ ಕಡೆ ಐತ್ರಲ್ಲೇ.
ಹಾ, ಎಮ್ಮಿ ತಂದ ಕಟ್ಟಿನಂದ್ರ ಅದ್ರ ಉಸಾಬರಿ ಎಲ್ಲ ನಿನಗ ಐತಿ ನೋಡ. ನಾ ಮಾತ್ರ ಏನೂ ಮಾಡಾಮಿಲ್ಲ. ಮೇವು ತಂದು ಹೋಗಿದ್ನಾರ ನಾನು ತಗದ್ ಮುಗೀತ್. ನಾ ಒಟ್ಟು ಹಾಲು ತಿನ್ನಾಕ ಅಟ್ಟ ಬರಾವ ನೋಡ. ಮೊದ್ಲ ಬ್ಯಾಸಿಗೆ ಐತಿ, ಹಾಲು ಬಾಳ ತುಟ್ಟದಾವ. ಮನಿಗೆ ಎಟ್ಟ ಹತ್ತ ಒಟ್ಟು ಹಾಲು ಇಟ್ಕೊಳ್ಳೋದು.
ಮತ್ ಹೇಳ್ತೇನು, ನಮ್ಮ ಎಮ್ಮಿ ಹಾಲ್ ಎಲ್ಲಾರು ಐವತ್ತು ರೂಪಾಯಿ ಕಿಲೋ ಮಾರ್ರ, ನಮ್ಮ ಅರವತ್ತು ರೂಪಾಯಿ ಕಿಲೋದಂಗ ಮಾರ್ತಾವ ನೋಡು.
ಅದ ಹೆಂಗ್ರಿ?
ಯಾಕಂದ್ರ ನಾವು ಹಾಲ್ ಕಡೆ ಸರಿಯಾಡ್ಸಕ್ ಬಿಡಂಗಿಲ್ಲ, ಅದಕ್ಕ ಚಲೋ ಪ್ಯೂರ್ ಹಾಲ್ ಸಿಗ್ತಾವು, ಮನಿ ತಕ ಬಂದು ಒಯ್ತಾರ ತಾನ. ಅರವತ್ತು ರೂಪಾಯಿ ಕಿಲೋ ಹಾಲು, ಹತ್ತು ಕಿಲೋ ಹಾಲು ಹಿಂಡ್ತೈತಿ ಎಮ್ಮಿ. ಒಟ್ಟ ಚಿಂತೆ ಮಾಡ್ಬೇಡ ನೀ.
ಅದ ಬಿಡ್ರಿ, ನಾ ಊರಿಗೆ ಕೇರಿಗೆ ಹೋಗಕಿ ನೀವು ಜರ ಹಿಂಡಾಕ ರಾಕಿ ಮಾಡ್ಕೋಬೇಕ್ರಲ್ಲ.
ನಾ ಯಾಕೆ ಹಾಲು ಹಿಂಡಬೇಕು? ನೀ ಊರ್ ಕೇರಿಗೆ ಹೋಗ್ತಿ, ಊರ್ ಕೇರಿಗೆ ಹೋಗುದ್ ಮಾತ್ರ ತೆಗೆದ್ ಬಿಡೇನ. ಒಟ್ಟು ಎಮ್ಮಿ ಮೇಸುದ, ಅದಕ್ಕ ಮೇವು ಹಾಕುದ, ಎಳೆ ಎಳೆಕದನ್ನ ಹಿಂಡುದ, ಇದು ನಿನ್ನ ಜವಾಬ್ದಾರಿ. ಊರ್ ಹೊಕ್ಕನ ಊರಿಗೆ ಹೊಕ್ಕನತ್ತಿ, ನಿಮ್ದೇನ್ ಊರ್ ದೂರ ಐತೇನ? ಇದ್ದೂರಾಗ ನಿಮ್ ತವ್ರ ಮನಿ ಐತಿ, ಅದಕ್ಕೆ ಯಾಕಡೆ ಚಿಂತೆ ಮಾಡ್ತಿ? ಒಟ್ ಇನ್ನು ಊರಿಗೆ ಹೋಗುದು ಮರ್ತಾ ಬಿಡ್ನಿ.
ಆಗ್ಲಿ ಹತ್ತು ಕಿಲೋ ಹಿಂಡ್ತೈತ್ರಿ ಎಮ್ಮಿ, ಏನ ದೊಡ್ಡದೊಂದ್ ಕಿಟ್ಲೆ ತಗೊಂಡ್ ಬರ್ರಿ ಏನ್.
ಏ ಅದನ್ನ ಮರ್ತನ, ಹೆಂಗಾದ್ರೂ ಸುಗ್ರಾಸ್ತಾರಕ್ ರಾಯಬಕ್ ಹೋಗೋದಲ್ಲ, ಅಲ್ಲಿ ಹತ್ತು ಲೀಟರ್ ಒಂದು ಕ್ಯಾನ ತಗೊಂಡ್ಬರ್ತಾನ, ಮತ್ತ ದೊಡ್ಡದೊಂದ್ ತೆಮ್ಗಿನೂ ತಗೊಂಡ್ಬರ್ತಾನ, ಮಾಪ್ ಸಕಟ್ ಎಲ್ಲ ತಗೊಂಡ್ಬರ್ತಾನ. ಅದ್ರ ಚಿಂತೆ ಮಾಡಬೇಡ. ರೀ ಎಮ್ಮಿ ವ್ಯವಸ್ಥೆ ಮಾತ್ರ ಮನಗಂಡ ಭಾರಿ ಆಗ್ಬೇಕಾ?
ಆಯ್ತಾರ, ಅದ್ ನನ್ ಕಡೆ ಬಿಡ್ರಲ್ಲ, ಹೆಂಡಿ ಕಸ ಮಾಡೋದ ಹಿಂಡುದ, ಅದಕ್ಕ ಟೈಮ್ ಮೇವ್ ಹಾಕುದ.
ಸರಿ, ಇನ್ನ ಒಂದ್ ಕಂಡೀಷನ್ ನೋಡು.
ಏನ್ರಿ ಅದ?
ಮೊದಲ ಬ್ಯಾಸಿಗೆ ಐತಿ ಈಗ, ಹಾಲ ತುಟ್ಟಿ ಬಾಳ ಮಾರ್ತಾವ.
ಹಾ,
ದಿವಸ ಹತ್ತು ಕಿಲೋ ಹಾಲು, ಹತ್ತು ಕಿಲೋ ಹಾಲು ಅಂದ್ರೆ ದಿವ್ಸಕ್ಕೆ ಆರ್ನೂರ ಆತ್. ಆರ್ನೂರ ಅಂದ್ರೆ ತಿಂಗಳಿಗೆ ಎಟ್ಟಾತು?
ಎಷ್ಟ್ ಆತ್ರಿ?
ಇಪ್ಪತ್ ಸಾವಿರ ರೂಪಾಯಿ ಆತ್. ಹಿಂಗ ಮೂರು ತಿಂಗಳನ್ಯಾಗ ನೋಟಿಗೆ ನೀ ಐವತ್ತು ಸಾವಿರ ರೂಪಾಯಿ ಗೊಳೆ ಮಾಡ್ಬೇಕು ನೋಡು.
ಹಾ ರೀ.
ಐವತ್ತು ಸಾವಿರ ರೂಪಾಯಿ ಗೊಳೆ ಮಾಡಿ ನನ್ನ ಕೈಯಾಗ ಕೊಟ್ಟಿ ಅದ ರೊಕ್ಕ ಹೋದ ಮತ್ತ ಟೇಷನ್ ಚಾರ್ಜ್ ಸಂತ್ಯಾಗ ಒಂದು ಚಲೋ ಎಮ್ಮಿ ತಗೊಂಬರ್ತಾನ. ಒಂದ ಎಮ್ಮೆ ಅಲ್ಲ, ಎರಡ್ ಎಮ್ಮಿ, ಇಪ್ಪತ್ ಕಿಲೋ ಹಾಲು. ನಮ್ಮ ಮುಂದೆ ಯಾರ್ದಾರ ರೊಕ್ಕ?
ಹಂಗಾರಿ ದೊಡ್ಡ ಚರಿಗೆ ತಗೊಂಡ್ ಬರ್ರಿ, ಸಣ್ಣ ಚರಿಗೆ ಅದಾವು, ಬರ್ರ ಬರ್ರಿ ಎಡ್ಡು ಎಮ್ಮಿ ಹಾಲ ಹಿಂಡಿ ಕ್ಯಾನ್ ತುಂಬುನೂರಿ.
ಮತ್ತ ಎರಡ್ ಎಮ್ಮೆ ಅದು ಈಗ ನಾ ಬಿಡ್ತಾನ, ನೀನು ದೊಡ್ಡ ಕ್ಯಾನ ತಗೊಂಬರ್ತಾನ ನೀನು ಮೂವತ್ತೈದು ಲೀಟರ್ದು ತುಂಬಿ ತುಂಬಿ ಇಲ್ಲಿಂದನ ಒಟ್ಟು ಓದೋದು ಮಾರೋನು. ರೊಕ್ಕ ರೊಕ್ಕ ಡಬಲ್ ಎಮ್ಮಿ ಹೈನ, ಕೊಳ್ಳಾಗ ಬಂಗಾರ ಚೈನಾ. ನನ್ನ ಮುಂದೆ ಯಾರ್ದಾರ?
ಅಲ್ರಿ, ನಿಮಗ್ ಯಾಕ್ರಿ ಚೈನಾ?
ನನಗ್ಯಾಕೆ ಚೈನಾ? ಗಸನ ಪಸ ಪಸ ಎಣಿಸಿ ಎಮ್ಮಿ ತಂದು ಕಟ್ಟಿದವನ. ಅದಕ್ಕ ಮೊದಲು ಬಂದ ರೊಕ್ಕದಾಗ ಫಸ್ಟ್ ನಾ ನನಗ್ ಬೇಕಾದಂತ ಮೊದಲು ಒಂದ್ ಎರಡ್ ತೊಲೆ ಬಂಗಾರ ಚೈನ್ ಮಾಡ್ಕೊಳವ್, ಹತ್ತು ಬಳ್ಳಾಗ ಹತ್ತು ಉಂಗ್ರ ಮಾಡ್ಕೊಳವ್, ಅಗದಿ ಮಸರಾಯಿ ದೋತ್ರ, ರೇಷ್ಮಿ ಪಟಕ, ಮಿಂಚು ಅಂಗಿ, ಕಾಲ ಕುರ್ಪಿ ಮೆಟ್ಟ ಹಾಕೊಂಡ್ ಹೊಂಟ್ರ ಊರಾಗ ಗರ್ದಿ ಗಂಬತ್ಲೆ ಆಹಾ ಏನ್ ಸಾವ್ಕಾರ ಬಂದ್ ಸಾವ್ಕಾರ ಬಂದ್ ಅನ್ಬೇಕು ಊರ್ ಮಂದಿ. ಗೊತ್ತವ್ರಲ್ಲ ಎದ್ದು ನಮಸ್ಕಾರ ಮಾಡ್ಬೇಕು ನನಗ. ಹಂಗ ಊರಾಗ ನ್ಯಾಯ ಮಾಡವನ, ನಾಲ್ಕು ಮಂದಿಯಾಗಿರವ್. ಚಲೋ ಅರ್ಬಿ ಹಾಕೋಬೇಡತಿ ನನಗ, ಕೈಯಾಗ ಉಂಗುರ ಹಾಕೋಬೇಡತಿ, ಕೊಳ್ಳಾಗ ಚೈನ್ ಹಾಕೋಬೇಡತಿ, ನನ್ನ ಎಮ್ಮೆ ಹೈನ ಮ್ಯಾಗ ಹಾಕೊಳವ ಅಂದ್ರ ಹಾಕೊಳವನ.
ಅಲ್ರಿ, ನ್ಯಾಯ ಮಾಡಾಕ ಬಂಗಾರ ಚೈನ್ ಬೇಕನ? ಹೆಂಡಿ ಕಸ ಮಾಡಕಿನ, ಹಿಂಡಕಿನ, ಹಾಲ್ ಹಾಕಕಿನ, ನಾ ವ್ಯವಸ್ಥೆ ಮಾಡಕಿ, ನನಗ್ ಬೇಕ್ರಿ ಬಂಗಾರ.
ಹಾ, ನಿನಗ್ ಬಂಗಾರ ಬೇಕು? ಈ ಸಲ ನಿನಗೆ ಯಾರು ಕೇಳಬೇಡ ನೀ, ಈ ಸಲ ನಾ ಹಾಕೊಳವ್. ಆಮ್ಯಾಗ ನೋಡೋಣ ಮುಂದ ಎಲ್ಲಿ ನಿನಗ್ ಬಂಗಾರ? ಈಗೇನ ನಿನಗೇನ್ ಕಡಿಮೆ ಐತಿ? ಮಾ ಸಕ್ಯಾರ ನಿನ್ ತವ್ರ ಮನೆಯವ್ರು.
ಇಲ್ಲಂದ್ರ ಇಲ್ರಿ, ನನಗ್ ಎರಡ್ ತಲಿ ಗಂಟನ ಎರಡ್ ಪುತ ಎರಡ್ ತಲಿದ ಪುತಳಿ ಸರ ಬೇಕ್ರಿ, ಎರಡ್ ತಲಿ ಚಪ್ಪಲ್ ಹಾರ ಬೇಕ್ರಿ.
ಚಪ್ಪಲ್ ಹಾರ, ಚಪ್ಪಲ್ ಹಾರ ಬೂಟಿನ ಹಾರ, ಅದನ್ನ ಮಾತ್ ಮಾತಾಡಿ ಹೇಳ್ತಾನ. ಈ ಸಲ ಯಾರು ಕೇಳಕ್ ಹೋಗ್ಬೇಡ. ನಾ ಬಂಗಾರದ ಚೈನ್ ಮಾಡಿಸ್ಕೊಳ್ಳೋ ಅಂದ್ರ ಮಾಡಿಸ್ಕೊಳವನ ಈ ಸಲ.
ಹಂಗಾದ್ರ ರೀ ನಾ ಹಾಲ ಡೇರಕ ಹಾಕಂಗಿಲ್ರಿ, ಗೌಗ್ಯಾಗೂ ಹಾಕಂಗಿಲ್ರಿ.
ಹಾ, ಬೇರೆ ಹಾಕಂಗಿಲ್ಲ. ಏನ್ ಮಾತಾಡತ್ತೀನ? ತೆರಿಗೆ ಕಟ್ಟದ ಹೆಂಗ ನನಗ? ಗೌಳಿಗೆಗೂ ಹಾಕಂಗಿಲ್ಲ, ಡೇರೆಗೂ ಹಾಕಂಗಿಲ್ಲ. ನಾನು ಡಬಲ್ ಎಮ್ಮಿ ಹೈನ ಬಾಳ ಆಗುದಿಲ್ಲ ಹಾಲ. ಮತ್ ಹಾಲ್ ಏನ್ ಮಾಡಕಿದಿ? ಎಲ್ಲ ಕೆಡಿಸಿ ಒಯ್ಬೇಕಂತ ಮಾಡಿ ಏನ?
ಯಾಕ್ರಿ ಕೆಡಿಸ್ತಾರ್ರಿ? ಇಲ್ಲೇ ಇದ್ದೂರಾಗ ನನ್ ತವ್ರ ಮನಿ ಐತ್ರಿ, ನಮ್ಮ ಅವ್ವ ಅಪ್ಪಗ ನಾನು ಅಂತಂಬ್ರಿಗೆ ಕೊಡ್ತೇನ್ರಿ.
ಅಲ್ಲ ಇವಳ ಹೆಂಗೈತಿ ಮೈಯಾಗ? ನಮ್ಮ ಎಮ್ಗಳ ಹಾಲ ನಿನ್ನ ತವ್ರ ಮನೆಗೆ ಓದ್ ಕೊಡ್ತಿ ಯಾಕ? ಹೆಂಗ ಅನ್ಸಾಯ್ತಿ? ಬೇಕಾಗಿ ಅವನ್ಲತ್ತಿ.
ಯಾಕ ಬೇಕಾಗತಾವ್ರಿ? ನಾ ಎಲ್ಲಾ ವ್ಯವಸ್ಥೆ ಮಾಡ್ತೇನ್, ನೀವ್ ಯಾಕ ಚೈನ್ ಹಾಕೋತಾರ್ರಿ?
ನೀ ಏನ್ ಬೇಕಾದ ಹೇಳ, ನಿಮ್ಮ ಅವ್ವ ಅಪ್ಪ ಏನ್ ಕಿಸದ ರೊಕ್ಕ ಕೊಟ್ಟಿಲ್ಲ ನನಗ. ಗಸನ ಬೆವ್ರ ಸೀಟಿ ತಂದ್ ಕಟ್ಟಿದೇನಿ ಎಮ್ಗಳನ್ನ. ಒಂದ್ ಹನಿ ಹಾಲ್ ಎಲ್ಲಾರ ತವ್ರ ಮನಿಗ್ ಕೊಟ್ಟಂಗ ಆತರ ಬಗಳ ನಿನ್ನ ಚರ್ಮನ ಸುಲ್ತೀನಿ ನೀನು. ಆಟ ಹಚ್ಚಳ ಆಟ ಕೊಟ್ಟಂದ್ರ ಐತ್ ನಿನಗ ಹೇಳತನ್ನ.
ಕುಡಕಂದ್ರ ಕುಡಕಿರಿ, ನಾ ಕುಡಕಿರಿ ನಾ.
ಕೊಡ್ತಿ ಮಾತು ಮೀರಿದ್ರ ಮೆತ್ತಗ ಆಗ್ತಿ ಹೇಳತ್ತ ನಿನಗ. ನಾ ಹೇಳ್ದಂಗಟ್ಟ ಕೇಳೋದಿಲ್ಲಿ.
ನಾನ್ ಮಾಡ್ಕೋತಿ ಮಾಡ್ಕೋ ಹೋಗ, ನಾ ಕುಡಕಿ ಅಂದ್ರ ಕುಡಕಿ, ನಾ ನಿನ್ ಮಾತು ಕೇಳಂಗಿಲ್ಲ.
ಏನ್ ಮಾಡ್ಸೋಳವಂದ್ರ ಮಾಡ್ಸೋಳವನ. ಎಲ್ಲಾರ ಅಪ್ಪಿ ತಪ್ಪಿ ಎಲ್ಲಾರ ನೀನ್ ಯಾವಾಗ ತೆಗೆದು ತವ್ರ ಮನಿಗೆ ಹಾಲು ಕೊಡ್ತೇನೆ ಅಂದ್ರ ನಿನ್ನ ಹಣ್ಣು ಹಾಕಿ ಹೇಳತನ್ನ.
ಕುಡಕಿ ಅಂದ್ರ ಕುಡಕಿ, ನಾ ಯಾನ್ ಮಾಡ್ಕೋತಿ ಮಾಡ್ಕೋ, ಕುಡಕಿ ಅಂದ್ರ ಕುಡಕಿ.
ಎಟ್ಟ ತಿಂಡಿಕಿದ ನಾನು ಎಮ್ಮಿ ಹಾಲು ಓದ್ ಕುಡುದ ಅಷ್ಟ ಅಲ್ದ ಯಾನ್ ಮಾಡ್ಕೋತಿ ಮಾಡ್ಕೋತಾಳು. ಇಕ್ಕಿ ನಿಕ್ಕಿ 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 ಎಟ್ರು ಹೇಳು ಎಟ್ರು ಎಟ್ರು ಹೇಳು ಅಲ್ಲ ನನಗ ಮತ್ ನನ್ನ ಎಮ್ಮೆ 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 ಮತ್ ಕಸ್ಕೋತಿ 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 ಕಸ್ಕೋತಿ
ಯವ್ವ, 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 ಯವ್ವ ಬಡಿತಾನ ಬರ್ರಿ, ಯವ್ವ ಬಡಿಯ, ಯವ್ವ ಬಡಿಯಾತ,
ಕಟ್ಟಿಯೋ ಕಟ್ಟಿ.
ಯವ್ವ ಬಡಿತಾರ, ಯವ್ವ ಬಡಿಯಾತಾನ, ಬಿಡಿಸ್ಕೊಬರ್ರಿ, ಯವ್ವ ಬಡಿಯಾತಾನ, ಯವ್ವ ಬಡಿಯಾತ,
ಜಜ್ಜೋ ಜಜ್ಜ.
ಯವ್ವ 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 ಆಯಿ ಯವ್ವ ಆಯಿ ಯವ್ವ ಚಿಗವ್ವ ಬಿಡಿಸ್ಕೊಬಾರ ಬಡಿಯಾತಾನ, ಯವ್ವ ಯವ್ವ ಚಿಗವ್ವ ಬಡಿಯಾತ,
ನಿಕ್ಕಿದ ನಿಕ್ಕಿ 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 ನಿಕ್ಕಿ
ಸರಿ, ಯಾಕೆ ಬಿಡತಿ? ಯಾಕೆ ಬಿಡತಿ?
ಯವ್ವ ಆಯಿ ಬಡಿಯಾತಾನ,
ಸರಿ
ಸರಿ,
ಯವ್ವ ಯವ್ವ ಆಯಿ ಬಡಿಯಾತಾನ, ಯವ್ವ ಆಯಿ ಬಡಿಯಾತಾನ.
ಯಾಕೆ ಬಿಡತಿ? ಯಾಕೆ ಬಿಡತಿ ಹೇಳ, ಯಾಕೆ ಎದ್ರ ಸಲುವಾಗಿ ಬಿಡತಿ?
ಬಾಳ ಬಾಳ ತಿಂಡಿ ಐತಿ ಗಪ್ಪಿಕಿದ.
ಎದ್ರ ತಿಂಡಿ ಏನ ಏನ್ ಮಾಡಿವು?
ನನ್ನ ಎಮ್ಮೆ ಹೈನೆಲ್ಲ ಹೋದ ಅವ್ರ ತವ್ರ ಮನಿ ಕೊಡ್ತಾಳತ್ತ. ಎಟ್ ಎಟ್ ಇರ್ಬೇಕಿಕ್ಕಿದ ಎಮ್ಮೆ ಚಿಗವ್ವ.
ನನ್ನ ನಿನ್ನ ಎಮ್ಮೆ? ಹಾ
ಮೊನ್ನೆ ಗೊಂಜಾಳ ರೊಕ್ಕ ತಂದ ಬ್ಯಾಂಕ್ನಾಗ ಇಟ್ಟಿದ್ದಾನ ಹಂಗ ಎಪ್ಪತ್ ಸಾವಿರ.
ಹಾ
ಇನ್ ಹೋಗಿ ಸ್ಟೇಷನ್ ಸಂತಿ ಹೋಗಿ ತರ ಹೋದನ.
ಅಯ್ಯ, ಏನ ಹಬ್ಬ ಮುಂದಿರ್ತ ಗುಬ್ಬಿ ಅದೇನ ಹರ್ಕೊಂತ ಇವ ಎಲ್ಲಿ ಅಲ್ಲಿ ನೀ ಇಲ್ಲಿ ಜಗಳ ಸಾಯತ್ತಾರ ನೀವು. ನಿಂದು ಅಲ್ಲ ತಿಂಡಿನ ಐತಲ್ಲ ಐತ್ಲ ಇಲ್ದ ಎಮ್ಮಿ ಹೈನಾ ಮತ್ತ ಓದ್ ಕೊಡ್ತೇನತಿ. ನಿನ್ನೂ ನಾಲ್ಕು ತರ್ಯಾಕ ಬೇಕಾಗೈತಿ ಗಪ್ ನೀನ್.
ಅದ ಚಿಗವ್ವ ಹಂಗಾಗಿರ್ಲಿಲ್ಲ. ಎಲ್ಲಾರು ಒಂಜರ ಫ್ಲಾಶ್ ಬ್ಯಾಕ್ ಹೋಗ್ತಾರಲ್ಲ, ನಾವ್ ಒಂಜರ ಮುಂದ ಹೋದಿವ.
ಹ್ಮ್ ಹ್ಮ್
ಹಂಗ ವಿಚಾರ ಮಾಡ್ಕೋತ ಮಾಡ್ಕೋತ ಎಮ್ಮೆ ತಂದ್ ಕಟ್ಟಿದೇವ ಅಂತ ತಿಳ್ಕೊಂಡ್ಬಿಟ್ಟಿವ್ ನಾವು. ಅದ್ ಏನಾತಂದ್ರ,
ಮಾತ ಮನಿ ಕೆಡಿಸ್ತು, ತೂತ ಒಲಿ ಕೆಡಿಸ್ತು.
ಅವ್ವ ಶೆಟ್ಟಿಲಿ, ನಿಮ್ ಕೂಡ ಮಾತಾಡಿ ಮಾತಾಡಿ ಬಾಯರ ಆರಿ ಹೋತ ಒಂದು ಚಾರಿ ಮಾಡಿ ಕೊಡ್ಬಾರವ್ವ.
ಅಯ್ಯ ಅಯ್ಯ ಹಾಲ ಇಲ್ಲ,
ಅವ ಎಲ್ಲಿ ಹೋತ ಅವ್ರ ಮನಿಗ್ ಹೋತ್ ಹಾಲು ಕೊಡ್ತೇನಂತಿದ್ದೆ, ಅತ್ತ ಹಾಕಿ ಒಂದಿಟ್ಟು ಮಾಡ್ಬಾ
ನಡಿ ಅಯ್ಯ.
ಬಾ.
ನಮಸ್ಕಾರ. ಬಾಳ ದಿನ ಆಯ್ತು ನಾವು ವಿಡಿಯೋ ಮಾಡಕ್ಕಾಗಿಲ್ಲ, ಏನೋ ತಾಂತ್ರಿಕ ದೋಷದಿಂದ ವಿಡಿಯೋ ಮಾಡಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕು. ಎಲ್ಲರೂ ಮೊದಲು ಹೆಂಗ್ ನಮ್ಮ ವಿಡಿಯೋ ನೋಡಿರ್ತಾರೆ ಹಂಗೆಲ್ಲ ನೋಡಿ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಂಗ ಕಮೆಂಟ್ ಮಾಡಿ, ದಯವಿಟ್ಟು ನಮಗೆ ಆಶೀರ್ವಾದ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.